ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ನಿನ್ನೆ ಮಾರ್ಕೆಟಲ್ಲಿ ನಾನು ಇರಲಿಲ್ಲ, ಸೊ that market ಒಂದು ಡೈರೆಕ್ಷನ್ ಅಲ್ಲಿ ಹೋಗೋಕ್ ಮಾಡ್ತು, ಬಟ್ ಹೋಗ್ಲಿಲ್ಲ. ಬಟ್ ನಾವು ಮೊನ್ನೆದು ಒಂದು ವಿಡಿಯೋನ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ನಾನು ನಿಮ್ಗೆ ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ. ಏನಂತ ಹೇಳಿದ್ರೆ, ಪುಟ್ ಆಪ್ಷನ್ ಅನ್ನ ಎಲ್ಲರೂ ಕ್ಯಾರಿ ಫಾರ್ವರ್ಡ್ ಮಾಡ್ಲಿ ಅಂತಾನೆ ಇಲ್ಲಿ ಕೊನೆ ಮೂಮೆಂಟ್ ಅಲ್ಲಿ ಮೊಮೆಂಟಮ್ ಕೊಟ್ಟಿದ್ದು. ಅದಾದ್ಮೇಲಿಂದ ನಾಳೆ ಎಲ್ಲ ಡಿಕೆ ಮಾಡ್ತಾನೆ ಸೋಮವಾರ ಅಂತ. ಸೊ ಅದೇ ಪ್ರಕಾರವಾಗಿ ಪುಟ್ ಆಪ್ಷನ್ ಅನ್ನ ನೀವು ನಿನ್ನೆ ನೋಡಿರ್ಬೋದಿತ್ತು, ನೋಡಿದಿರಿ. ಅದೇ ಪ್ರಕಾರದಲ್ಲಿ ನೋಡಿ, ಮಾರ್ಕೆಟ್ ಎಷ್ಟು ಎತ್ತರದಲ್ಲಿ ಹೋಗಿ ಓಪನ್ ಕ್ಲೋಸ್ ಆದಂತಹ ಮಾರ್ಕೆಟ್ 228, ಓಪನಿಂಗ್ 220 and full day down momentum. ಯಾವುದೇ ಕಾರಣಕ್ಕೂ ಮೇಲೆ ಬರುವಂತಹ ಚಾನ್ಸೇ ಇಲ್ಲ, ಕರೆಕ್ಟಾ? ಮಾರ್ಕೆಟ್ ಅನ್ನ ಡೌನ್ ಫಾಲ್ ತಗೊಂಡು ಹೋಗಿ ಈಗಲೂ ಸಹ 110ರಲ್ಲಿ ಇದೆ. ಅಂದ್ರೆ ಇದು ಏನ್ ಮಾಡಿದ್ದಾರೆ ಅವರು, ನಿಮ್ಮನ್ನ ಪ್ರಮೋಟ್ ಮಾಡಿ, ಅಂದ್ರೆ ಪ್ರಮೋಟ್ ಮಾಡಿ ನಿಮ್ಮ ಒಂದು ಪಿ ಅನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ಲಿಕ್ಕೆ ಬೇಕಾಗುವ ರೀತಿಯಲ್ಲಿ ನಿಮ್ಮನ್ನ ಪ್ರೊವೋಕ್ ಮಾಡಿದ್ದಾರೆ, ಓಕೆನಾ? ಆದ್ರಿಂದಾಗಿ ಎಲ್ಲರೂ ಪಿ ತಗೊಂಡಿದ್ದವರೆಲ್ಲರೂ ಲಾಸ್ ಅಲ್ಲಿದ್ದಾರೆ. ಅದಕ್ಕೆ ಅಂತ ಸಿ ಚೆನ್ನಾಗೋಯ್ತಾ ಅಂತ ಕೇಳಿದ್ರೆ ಇಲ್ಲ, ಸಿ ಇನ್ನು ಸಹ ಅಲ್ಲೇ ಜಾಗದಿಂದಾನೇ ವಾಪಸ್ ಬರ್ತಾ ಇದೆ. ನೋಡಿ, ಮೊನ್ನೆ ಶುಕ್ರವಾರದ ಏನಿದೆಯೋ ಆ ಶುಕ್ರವಾರದಿಂದನೇ ಅದು ಮಾರ್ಕೆಟ್ ಮೂಮೆಂಟಮೇ ಇಲ್ಲ, ಡೌನ್ ಡೌನ್ ವರ್ಡ್ಸ್ ಅಲ್ಲೇ ಬರ್ತಾ ಇದೆ. ಅಂದ್ರೆ ಏನಾಗಿದೆ ಮಾರ್ಕೆಟ್ ಅಲ್ಲಿ ಅಂತ ಹೇಳಿದ್ರೆ, ಮಾರ್ಕೆಟ್ ಅಲ್ಲಿ ಅವರ ಪೊಸಿಷನ್, ಮಂತ್ಲಿ ಪೊಸಿಷನ್ ಏನ್ ಮಾಡಿ ಇಟ್ಟಿದಾರೋ ಆ ಮಂತ್ಲಿ ಪೊಸಿಷನ್ ಗೆ ಬೇಕಾಗುವ ರೀತಿಯಲ್ಲಿ ಮಾರ್ಕೆಟ್ ಅನ್ನ ಸ್ಟಿಲ್ ಪೊಸಿಷನಿಂಗ್ ಮಾಡ್ತಾ ಇದ್ದಾರೆ. ಈಗ ಮೊನ್ನೆ ಶುಕ್ರವಾರ, ಫಸ್ಟ್ ಶುಕ್ರವಾರ ಅವ್ರದ್ದು ಕರೆಕ್ಟ್ ಅಲ್ವಾ? ಅದ್ರ ಪ್ರಕಾರದಲ್ಲಿ ಈಗ ಸೋಮವಾರ ಮಂಗಳವಾರ ಮಾರ್ಕೆಟ್ ಅನ್ನ ಅದೇ ರೇಂಜ್ ಅಲ್ಲಿ ಹೋಲ್ಡ್ ಮಾಡಿ ಇಟ್ಟಿದ್ದಾರೆ. ಇನ್ನೀಗ ಅವ್ರು ಯಾವ್ದಾರ ಒಂದು ಕಡೆ ಡೈರೆಕ್ಷನ್ ಗೆ ಹೋಗಿ ಅವ್ರದ್ದು ಪ್ರಾಫಿಟ್ ಬುಕ್ಕಿಂಗ್ ಗೆ ವ್ಯವಸ್ಥೆ ಮಾಡ್ಕೋಬೇಕು. ಅದು ಪ್ರಕಾರದಲ್ಲಿ ಈಗ ನೋಡಿದಾಗ ಎರಡೂ ದಿವಸದಲ್ಲೂ ಅವರಿಗೆ ಪ್ರಾಫಿಟ್ ಅಲ್ಲೇ ಇದ್ದಾರೆ. ಯಾಕೆಂದ್ರೆ ಸಿ ಸಹ ಒಳ್ಳೆ ರೀತಿಯಲ್ಲಿ ಡೌನ್ ಫಾಲ್ ಆಗಿದೆ ಅಂಡ್ ಪಿ ಸಹ ಒಳ್ಳೆ ರೀತಿಯಲ್ಲಿ ಡೌನ್ ಫಾಲ್ ಆಗಿದೆ. ಇದು ಸೆಲ್ಲರ್ಸ್ ನ ಆಟಿಟ್ಯೂಡ್, ಓಕೆನಾ? ಸೊ ನಾವೀಗ ಏನ್ ಮಾಡ್ಬೇಕಂತ ಹೇಳಿದ್ರೆ, ನಾವು ನಮ್ಮ ಪ್ರಾಪರ್ ಡೈರೆಕ್ಷನ್ ಬರೋವರೆಗೂ ನಾವು ಸುಮ್ನೆ ಕೂತಿರ್ಬೇಕು. ಈಗ ನಾವ್ ಇವತ್ತು ಏನ್ ಮಾಡಿದ್ವಿ, ನಾವ್ ಎಕ್ಸ್ಪೆಕ್ಟ್ ಮಾಡಿದ್ದು ಏನಂತ ಹೇಳಿದ್ರೆ, ನಿನ್ನೆ ತುಂಬಾ ಕಷ್ಟಪಟ್ಟು ಕಷ್ಟಪಟ್ಟು ಬಂದಿದ್ರಿಂದ ಇವನು ಇಲ್ಲೊಂದ್ ಸಲಿಗೆ ರೀಟೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾನೆ ಅಂತ. ಯಾಕಂದ್ರೆ ಮೊನ್ನೆ ಶುಕ್ರವಾರ ಇಲ್ಲಿಂದನೇ ಫಾಲ್ ಆಗಿರುವಂತಹ ಮಾರ್ಕೆಟ್ ತಿರ್ಗಾ ಒಂದ್ಸಲಿ ಟಚ್ ಮಾಡಿ ಆಮೇಲೆ ಪುಟ್ ಬೀಳ್ಬೋದು ಅಂತ ಲೆಕ್ಕ ಹಾಕಿದ್ವಿ. ಅದಕ್ಕೆ ನಾವು ರೀಟೆಸ್ಟ್ ಎಂಟ್ರಿಗೆ ಪ್ರಿಫರ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಏನಾಯ್ತು, ರೀಟೆಸ್ಟ್ ಮಾಡ್ದೇನೆ ಬ್ರೇಕ್ ಆಗಿ ಸೀದಾ ಡೌನ್ ಬರ್ಲಿಕ್ಕೆ ಶುರು ಆಯ್ತು. ಸೊ ನಮ್ಗೆ ಏನಾಯ್ತು ಅವಾಗ, ಶುಕ್ರವಾರದ ಕ್ಲೋಸಿಂಗ್ ತುಂಬಾ ಇಂಪಾರ್ಟೆಂಟ್ ಆಯ್ತು. ಸೊ ಶುಕ್ರವಾರದ ಕ್ಲೋಸಿಂಗ್ ಅಲ್ಲಿ ಇಲ್ಲಿಂದ ಫಾಲ್ ಆದಂತಹ ಮಾರ್ಕೆಟ್, ಸೊ ಈಗ ಶುಕ್ರವಾರದ ಕ್ಲೋಸಿಂಗು ಬ್ರೇಕ್ ಆಗಿ ಮುಂದೋಗಿದ್ದಿದ್ರೆ ನಮ್ಗೆ ಇನ್ನೂ ಚೆನ್ನಾಗಿ ಪುಟ್ ಆಪ್ಷನ್ ಅಲ್ಲಿ ಮೂವ್ಮೆಂಟ್ ಬರ್ತಿತ್ತು. ಅದಕ್ಕೆ ಅದನ್ನ ಮಿಸ್ ಮಾಡ್ಕೊಬಾರ್ದು ಅಂತ ಹೇಳಿ ಬ್ರೇಕ್ಔಟ್ ಅಲ್ಲಿ ಟ್ರೇಡ್ ಮಾಡಿದ್ವಿ. ಅದೇ ಪ್ರಕಾರದಲ್ಲಿ ಟ್ರೇಡಿಂಗ್ ಮಾಡಿದವರೆಲ್ಲರದು ಇವತ್ತು ಪ್ರಾಫಿಟ್ ನೀವು ನೋಡಿರ್ಬೋದು. ಬೆಳಿಗ್ಗೆ ಎಲ್ಲಾರ್ದು ಹಾಕಿದ್ದಾರೆ, ಎಲ್ಲರೂ ಚೆನ್ನಾಗಿ ಪ್ರಾಫಿಟ್ ಮಾಡಿದ್ದಾರೆ ಇವತ್ತು, ಓಕೆನಾ? 30 ಪಾಯಿಂಟ್ಸ್, 20 ಪಾಯಿಂಟ್ಸ್ ಈ ರೀತಿ ಎಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ.
ಬಟ್ ಮಾರ್ಕೆಟ್ ಏನ್ ಮಾಡ್ತು, ನಾವು ಏನ್ ಹೇಳ್ತೀವಿ ಅದನ್ನ ಮಾಡಿಲ್ಲ. ಮೇಲ್ಗಡೆನೂ ರಿಟೆಸ್ಟ್ ಬರ್ಲಿಲ್ಲ, ಕೆಳಗಡೆನೂ ಬರ್ದೆ ಮಾರ್ಕೆಟ್ ಟೋಟಲಿ ಒಂದು ರೇಂಜ್ ಒಳಗೆ ಸ್ಟಕ್ ಆಯ್ತು. ಆ ರೇಂಜ್ ಒಳಗೆ ಸ್ಟಕ್ ಆದಂತಹ ಮಾರ್ಕೆಟ್ ಫುಲ್ ಡೇ ಆ ರೇಂಜ್ ಒಳಗೆ ಟೈಮ್ ಪಾಸ್ ಅನ್ನ ಮಾಡ್ತಾ ಇತ್ತು. ನೀವು ಈ ರೇಂಜ್ ಇನ್ನು ಸ್ವಲ್ಪ ಕ್ಲಿಯರ್ ಆಗಿ ಹಾಕ್ಬೇಕಂತ ಹೇಳಿದ್ರೆ ಜಸ್ಟ್ ಒಂದು 15 ನಿಮಿಷದ್ದು ಕ್ಯಾಂಡಲ್ ಹಾಕಿ. ಯಾವುದು? ನಿನ್ನೆದು. ಯಾಕೆ 15 ನಿಮಿಷದ್ದು? ನೋಡಿ, ಇದೊಂದು ದೊಡ್ಡ ಗ್ರೀನ್ ಮತ್ತೆ ರೆಡ್ ಕ್ಯಾಂಡಲ್ ಆಗಿರುವಂತಹ ಮಾರ್ಕೆಟ್, ಕರೆಕ್ಟ್ ಅಲ್ವಾ? ಇಲ್ಲಿ ನೋಡಿ, ಇದ್ರೊಳಗ್ ಬಂದಿದ್ದಂತಹ ಮಾರ್ಕೆಟ್ ಮೇಲೂ ಹೋಗ್ತಾ ಇಲ್ಲ, ಕೆಳಗೂ ಬರ್ತಾ ಇಲ್ಲ, ಟೋಟಲಿ ಸ್ಟಕ್ ಆಗಿತ್ತು. ಈ ಸ್ಟಕ್ ಆದಂತಹ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡಿ ಉಳಿದವ್ರದ್ದು ಅಟ್ಲೀಸ್ಟ್ ಪ್ರಾಫಿಟ್ ಉಳಿಯುತ್ತೆ, ಇಲ್ಲ ಅಟ್ಲೀಸ್ಟ್ ನ್ಯೂಟ್ರಲ್ ಆದ್ರಾಗಿರುತ್ತೆ. ಇದ್ರಲ್ಲಿ ನಾವು ಟ್ರೇಡ್ ಮಾಡಕ್ ಶುರು ಮಾಡಿದ್ರೆ ಈ ಕಡೆ ಹೋಗುತ್ತೆ ಅಂತ ಸಿ, ಈ ಕಡೆ ಬರುತ್ತೆ ಅಂತ ಪಿ, ಆ ಕಡೆನ ಈ ಕಡೆನ, ಈ ಕಡೆನ ಆ ಕಡೆನ ಅಂತ ಮಾಡ್ತಾ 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 ಲಾಸ್ಗಳಂತೂ ಆಗೋದಂತೂ ಗ್ಯಾರಂಟಿ. ಯಾಕೆಂದ್ರೆ ಮಾರ್ಕೆಟ್ ಮೂವ್ಮೆಂಟ್ ಕೊಡ್ಲಿಲ್ಲ. ಬಿದ್ದಂತಹ ಮಾರ್ಕೆಟ್ ರ್ಯಾಂಡಮ್ ಮೂವ್ಮೆಂಟ್, ತಿರ್ಗಾ ಬ್ರೇಕ್ ಆಗಿಲ್ಲ, ತಿರ್ಗಾ ವಾಪಸ್ಸು, ತಿರ್ಗಾ ಎಲ್ಲಿಂದ ಹೊರಟಿತ್ತು ಮಾರ್ಕೆಟ್ ಮೊನ್ನೆ ಶುಕ್ರವಾರ ಅದೇ ಜಾಗದಲ್ಲಿ ಬಂದ್ ನಿಲ್ಸಿದೆ. ಇದು ಮಾರ್ಕೆಟ್ ಅಲ್ಲಿ ಇರುವಂತಹ ಮಾರ್ಕೆಟಿನ ಸ್ಟ್ರೆಂತ್. ಇದನ್ನ ನಾವು ಕಲಿಬೇಕು. ಮಾರ್ಕೆಟ್ ಎಲ್ಲಿದೆ, ಏನ್ ಮಾಡ್ತಾ ಇದೆ ಅಂತ ಕಲ್ತ್ವಿ ಅಂತ ಆದ್ರೆ ನಾವು ಕರೆಕ್ಟ್ ಆಗಿ ಒಳ್ಳೆ ರೀತಿಯಲ್ಲಿ ಟ್ರೇಡ್ ಅನ್ನ ನಾವು ಮಾಡ್ತೀವಿ. ಓಕೆನಾ? ಈಗ ನಾಳೆ ಏನಾಗ್ಬೋದು ಮಾರ್ಕೆಟ್ ಅಂತ. ನಾಳೆ ಈಗ ನೋಡಿ, ಮಾರ್ಕೆಟಿಗೆ ಇದು ಇಂಪಾರ್ಟೆಂಟ್ ಝೋನ್ ಆಗಿದೆ. ಯಾಕೆ ಇಂಪಾರ್ಟೆಂಟ್ ಝೋನು? ಮೊನ್ನೆ ಶುಕ್ರವಾರನು ತುಂಬಾ ಹೊತ್ತು ಮಾರ್ಕೆಟ್ ಇದೇ ಝೋನ್ ಒಳಗೆ ಟೈಮ್ ಪಾಸ್ ಮಾಡಿದೆ. ಓಕೆನಾ? ನಿನ್ನೆ ಸೋಮವಾರನು ಅಷ್ಟೇ ಇದೇ ಝೋನ್ ಅಲ್ಲೇ ಟೈಮ್ ಪಾಸ್ ಮಾಡಿ ಬ್ರೇಕ್ ಆಗಿ ಮತ್ತಿರ್ಗ ಇವತ್ತು ಅದೇ ಝೋನ್ ಒಳಗೇನೆ ಬಂದು ಕೂತಿದೆ. ಸೊ 664ರಿಂದ 622ವರೆಗೂ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾರ್ಕೆಟಿನ ಝೋನ್. ಸೊ ಈ ಮಾರ್ಕೆಟ್ ಝೋನ್ ಇದನ್ನ ಬ್ರೇಕ್ ಆಗಿ ಬಂದ್ರೆ ನಮ್ಗೆ ಮೇಲ್ಗಡೆ ರೀಟೆಸ್ಟ್ ಬಾಕಿ ಇರೋದ್ರಿಂದ ಅಲ್ಲಿವರೆಗೆ ಹೋಗೋ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಈಗ ಫರ್ದರ್ ಡೌನೇ ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ನಮ್ಗೆ 500 ಸೈಕಾಲಜಿಕಲ್ ಲೆವೆಲ್ ಅನ್ನ ಬ್ರೇಕ್ ಆಗಿ ಒಂದು 100 ಪಾಯಿಂಟ್ ಹೋಗುವಂತಹ ಚಾನ್ಸಸ್ ಇದೆ. ಸೊ ಇದನ್ನ ನೀವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಬೇಕಂತ ಹೇಳಿದ್ರೆ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ನಾಳೆ ನೀವೇನ್ ಮಾಡ್ಬೇಕು ಅಂದ್ರೆ ಶುಕ್ರವಾರದ್ದು ಕ್ಲೋಸಿಂಗು, ಓಕೆನಾ? ಶುಕ್ರವಾರದ್ದು ಕ್ಲೋಸಿಂಗ್ ಇಟ್ಕೊಳ್ಳಿ ಅಂಡ್ ಶುಕ್ರವಾರದ್ದು ಓಪನಿಂಗ್ ಇಟ್ಕೊಳ್ಳಿ, ಸಾಕು. ಈ ಎರಡನ್ನೇ ಇಟ್ಕೊಂಡು ಕೂತ್ಕೊಳ್ಳಿ. ಮಾರ್ಕೆಟ್ ಇದ್ರೊಳಗೆ ಇದ್ರೆ ಟ್ರೇಡ್ ಮಾಡದೆ ಸುಮ್ಮನೆ ಇರಿ. ಮಾರ್ಕೆಟ್ ಏನಾದ್ರು ಈ ಝೋನ್ ಬಿಟ್ಟು ಬಂತಂದ್ರೆ ಅವಾಗ ನೀವು ಟ್ರೇಡಿಂಗ್ಗೆ ರೀಟೆಸ್ಟ್ ಆದ್ಮೇಲಿಂದ ಕನ್ಫರ್ಮ್ ಮಾಡ್ಕೊಂಡು ನೀವು ಟ್ರೇಡ್ ಅನ್ನ ಮುಂದುವರಿಸಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ 3 ದಿವಸದಿಂದ ಮಾರ್ಕೆಟ್ ಅದ್ರೊಳಗೆ ಇದೆ. ಇದು ಶುಕ್ರವಾರ, ಇದು ಸೋಮವಾರ, ಇದು ಇವತ್ತು ಮಂಗಳವಾರ, 3 ದಿವಸದಿಂದ ಇರುವಂತಹ ಮಾರ್ಕೆಟ್. ನಾಳೆನೂ ಇದೇ ಝೋನ್ ಒಳಗೆ ಟೈಮ್ ಪಾಸ್ ಮಾಡಿದ್ರೆ ನಮ್ಗೆ ಎಕ್ಸ್ಪೈರಿ ಗುರುವಾರ ಚೆನ್ನಾಗಿರುತ್ತೆ, ಒಂದ್ ಕಡೆ ಮೊಮೆಂಟಮ್ ಸಿಗ್ಬೋದು. ಒಂದ್ ವೇಳೆ ನಾಳೆನೇ ಹೊರಡ್ತೀನಿ ಅಂತ ಏನಾರ ಹೊರಟ ಅಂತ ಆದ್ರೆ ನಮ್ಗೆ 737 ಮೇಲಿಂದ ನಾವು ಇಲ್ಲೊಂದ್ ಸ್ವಲ್ಪ ಹೈ ಆಗಿದೆ ಅಲ್ಲ, ಇದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಇದು ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ನಾವು ಒಂದ್ ಸ್ವಲ್ಪ ಸಿ ಕಡೆಗೆ ಕುತ್ಕೊಬಹುದು. ಒಂದ್ ವೇಳೆ ಡೌನ್ ವೈಸ್ ಬಂದ್ರೆ ನೋಡಿ, ಅದೇ ಶುಕ್ರವಾರದ್ದು ಲೋ ಇದೆ ನೋಡಿ, ಆ ಲೋ ದಾಟೋವರೆಗೆ ಸ್ವಲ್ಪ ವೆಯ್ಟ್ ಮಾಡಿ ಅದಾದ್ಮೇಲಿಂದ ಪುಟ್ ಸೈಡ್ಗೆ ಕುತ್ಕೊಬಹುದು. ಸೊ ಇದೆರಡೂ ಆಗ್ಲಿಕ್ಕೂ ನಮ್ಗೆ ಈ ಝೋನ್ ಒಳಗೆ ಇರ್ಬೇಕು. ನಾಳೆನೂ ಮಾರ್ಕೆಟ್ ಇದೇ ಝೋನ್ ಒಳಗೆ ಇದ್ರೆ 572ರಿಂದ 740ವರೆಗೆ ಇತ್ತಂದ್ರೆ ನೀವು ನಾಳೆನೂ ಟ್ರೇಡ್ ಮಾಡದೇ ಇರೋದು ಉತ್ತಮದ ಕೆಲಸ. ಇಲ್ದಿದ್ರೆ ಲಾಸ್ ಆಗೋದಂತೂ ಗ್ಯಾರಂಟಿ. ಯಾವತ್ತು ಟ್ರೇಡ್ ಮಾಡಬೇಕು ಯಾವತ್ತು ಟ್ರೇಡ್ ಮಾಡಬಾರ್ದು ಅಂತ ಗೊತ್ತಿರುವುದೇ ಈ ಟ್ರೇಡಿಂಗ್ ಅಲ್ಲಿ ಇರುವಂತಹ ಸೀಕ್ರೆಟ್. ಎಲ್ಲಾ ದಿವಸನೂ ನಮ್ದಲ್ಲ. ಅದು ಅಲ್ಲದೆ ನಾವ್ ಯಾರು? ಬೈಯರ್ಸ್ಗಳು. ಯಾವ ರೀತಿ ಬೈಯರ್ಸ್ಗಳು? ನಾವು ರಿಟೈಲ್ ಬೈಯರ್ಸ್ಗಳು. ರಿಟೈಲ್ ಬೈಯರ್ಸ್ ಗಳಂದ್ರೆ ಏನಂತ ಅರ್ಥ? ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಬೈ ಮಾಡುವಂತವ್ರು, ಚಿಕ್ಕ ಕ್ಯಾಪಿಟಲ್ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ರೇಟ್ ಅಲ್ಲಿ ಇರುವುದನ್ನ ಬೈ ಮಾಡುವಂತವ್ರು. ಅಂತವ್ರು ನಾವೇನ್ ಮಾಡ್ಬೇಕು, ಇಂಥ ಸಿಚುವೇಶನ್ಸ್ ಗಳು ಬಂದಾಗ ಆದಷ್ಟು ಟ್ರೇಡ್ ಅನ್ನ ಅವಾಯ್ಡ್ ಮಾಡ್ಬೇಕು. ಯಾಕೆ ನಮ್ಗೆ ಕರೆಕ್ಟ್ ಆಗಿರೋ ಜಂಕ್ಷನ್ ಅಲ್ಲಿ ಸಿಕ್ತಂದ್ರೆ ನಮ್ಗೆ ಒಳ್ಳೆ ರೀತಿಯ ಮೂಮೆಂಟಮ್ ಕೊಟ್ಟಾಗ ನಮ್ಗೆ ಒಳ್ಳೆ ರೀತಿಯ ಇನ್ಕಮು ಆಗುತ್ತೆ, ಇಲ್ಲ ಅಂತಲ್ಲ. ಅದೇ ನಾವೇನಾದ್ರು ತಪ್ಪಿ ನಿರ್ಧಾರ ಮಾಡಿದ್ವಿ ಅಂತ ಆದ್ರೆ ಒಳ್ಳೆ ರೀತಿಯ ಲಾಸು ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇವತ್ತು 15 ನಿಮಿಷದ ಬ್ರೇಕ್ಔಟ್ ನಾವು ಟ್ರೈ ಮಾಡಿದ್ದಕ್ಕೆ ಅದೇನಾಯ್ತು, ನಮ್ಗೆ 123 ಇಂದ 160 ವರೆಗೂ ಒಳ್ಳೆ ರೀತಿ ಮೂಮೆಂಟಮ್ ಕೊಡ್ತು, 40 ಪಾಯಿಂಟ್ಸ್. ಅದೇನಾದ್ರೂ ನಾವು ರ್ಯಾಂಡಮ್ ಆಗಿ ಏನಾದ್ರು ಟ್ರೇಡ್ ಮಾಡಕ್ ಹೋಗಿದ್ರೆ ಇಲ್ಲೆಲ್ಲರೂ ನಾವು ಸ್ಟಾಪ್ ಲಾಸೇ ಆಗ್ತಾ ಇದ್ವಿ. ಸೊ 40 ಪಾಯಿಂಟ್ ತಗೊಳಕ್ ಗೊತ್ತಿರ್ಬೇಕಾದ್ರೆ ನಾವು ಸ್ವಲ್ಪ ಕಾದು ಕೂತು ಟ್ರೇಡ್ ಮಾಡ್ಬೇಕು ಅಲ್ವಾ? ಅರ್ಜೆಂಟ್ ಮಾಡಿ ಹರಿಬರಿ ಮಾಡಿ ಎಲ್ಲ ಟ್ರೇಡ್ ಮಾಡಕ್ ಹೋದ್ವಿ ಅಂತ ಆದ್ರೆ ನಾವು ಲಾಸ್ ಮಾಡ್ಕೊಳ್ಳೋದು ಗ್ಯಾರಂಟಿ. ಅದಕ್ಕೆ buyers ಯಾವತ್ತು ನಾವು ವೇಟ್ ಅಂಡ್ ವಾಚ್, ಯಾವಾಗ್ಲೂ ಕಾಯ್ತಾ ಇರ್ಬೇಕು. ನಮ್ಗೆ ಎಲ್ಲಾ ದಿವ್ಸ ನಮ್ದಲ್ಲ, ಆದ್ರೆ ಬಂದಿದ್ದ ದಿವ್ಸವನ್ನ ಬಿಡಬಾರ್ದು. ಮೊನ್ನೆ ಈಗ ಪಿ ನಲ್ಲಿ ಬರ್ಬೇಕಾದ್ರೆ ನೋಡಿ ಎಷ್ಟು ಕ್ಲೀನ್ ಆಗಿ ಕೊಟ್ಟಿದ್ದ ಅಂದ್ರೆ, ಅವತ್ತು ಅದೇ ಝೋನ್ ಅಲ್ಲಿ ಇದ್ದು 164 ಇಂದ ಅದು ಎಷ್ಟು ಫಾಸ್ಟ್ ಆಗಿ ಒಂದ್ 40-50 ಪಾಯಿಂಟ್ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಒಂದೇ ಕ್ಯಾಂಡಲ್ ಕೊಟ್ಟಿದ್ದಾನೆ ಅಲ್ವಾ? ನಾವು ಎಕ್ಸಿಟ್ ಮಾಡೋದಕ್ಕೂ ಪುರ್ಸೋತಿರಲ್ಲ, ಅಷ್ಟೊಳಗೆ ಕೊಟ್ಟಿರ್ತಾನೆ. ಇಂಥ ದಿವಸದಲ್ಲಿ ನಾವು ಸೆಲ್ಲರ್ buyers ಗಳಿಗೆ ಹಬ್ಬ, ಅದನ್ನ ನೋಡ್ಬೇಕೇ ಬಿಟ್ಟು ಎಲ್ಲಾ ದಿವ್ಸನೂ ನಾನು ಮಾಡ್ತೀನಿ, ಎಲ್ಲಾ ದಿವ್ಸನೂ ನಾನು ಒಳ್ಳೆ ರೀತಿ 100 ಪಾಯಿಂಟ್ ತೆಗಿತೀನಿ, 150 ಪಾಯಿಂಟ್ ಹಿಡಿತೀನಿ ಅಂತೆಲ್ಲ ಹೋದ್ವಿ ಅಂತ ಆದ್ರೆ ನಾವು ಖಂಡಿತವಾಗ್ಲೂ ಲಾಸ್ ಅಲ್ಲೇ ನಾವು ಡೇ ಅನ್ನ ಕ್ಲೋಸ್ ಮಾಡ್ಬೇಕಾಗಿ ಬರುತ್ತೆ. ಹಾಗಾಗಿ ಅದನ್ನ ಮಾಡಬೇಡಿ ಅಂತ ಹೇಳ್ತಾ ರೂಲ್ಸ್ ಅಲ್ಲಿ ಕೂತ್ಕೊಳ್ಳಿ. ನಾಳೆ ಮತ್ತೆ ಸಿಗುವ ಅಂತ ಹೇಳಿ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.